ಎಸ್ ಮೈಸೂರಿನ ಪತ್ರಕರ್ತರಾದ ರವಿ ಮತ್ತು ಕೆಂಡಗಣ್ಣ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಮನವಿ ಸಲ್ಲಿಕೆ. ಹಲ್ಲೆ ನಡೆಸಿದ ಅರಮನೆ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯ, ಅರಮನೆ ಆಡಳಿತ ಮಂಡಳಿಯ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಸಚಿವರಿಗೆ ಘಟನೆಯ ಬಗ್ಗೆ ಜಿಲ್ಲಾ ಪತ್ರಕರ್ತರ ಸಂಘ ವಿವರಿಸಿದೆ. ಸಂಘದ ಅಧ್ಯಕ್ಷ ಕೆ ದೀಪಕ್, ಮಾಜಿ ಅಧ್ಯಕ್ಷ ಎಸ್ ಟಿ ರವಿಶಂಕರ್ ರವಿಕುಮಾರ್, ರಾಜ್ಯ ನಿರ್ದೇಶಕ ಬಿ ರಾಘವೇಂದ್ರ, ಖಜಾಂಚಿ ಎನ್ ಸುರೇಶ್, ಹಲ್ಲೆಗೆ ಒಳಗಾದಂತ ಪತ್ರಕರ್ತರಾದ ರವಿ, ಕೆಂಡಗಣಸ್ವಾಮಿ ಮತ್ತಿತರರಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಎಸ್ ಮೈಸೂರಿನ ಪತ್ರಕರ್ತರಾದ ರವಿ ಮತ್ತು ಕೆಂಡಗಣ್ಣ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಹಲ್ಲೆ ನಡೆಸಿದ ಅರಮನೆ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯ, ಅರಮನೆ ಆಡಳಿತ ಮಂಡಳಿಯ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಸಚಿವರಿಗೆ ಘಟನೆಯ ಬಗ್ಗೆ ಜಿಲ್ಲಾ ಪತ್ರಕರ್ತರ ಸಂಘ ವಿವರಿಸಿರುವಂತದ್ದು. ಸಂಘದ ಅಧ್ಯಕ್ಷ ಕೆ ದೀಪಕ್, ಮಾಜಿ ಅಧ್ಯಕ್ಷ ಎಸ್ ಟಿ ರವಿಕುಮಾರ್, ರಾಜ್ಯ ನಿರ್ದೇಶಕ ಬಿ ರಾಘವೇಂದ್ರ, ಖಜಾಂಚಿ ಎನ್ ಸುರೇಶ್ ಅವರು ಹಲ್ಲೆಗೆ ಒಳಗಾದಂತ ಪತ್ರಕರ್ತರಾದ ರವಿ ಮತ್ತು ಕೆಂಡಗಣ್ಣಸ್ವಾಮಿ ಮತ್ತಿತರರಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ.